ಹೌದೌದು, ನಾನು ಒಳಗಡೆ ಹೋಗಿದ್ದೆ,
ವಿಜಯ್, ಒಂಚೂರು ಈ ಕಡೆ ತಿರ್ಸ.
ಹೋಗಿದ್ದೆ, ನೋಡಿದೆ. ಅವರು ನಾನು ನೋಡಿದ್ದಾರೆ. ಬಟ್ ಏನಂದರೆ because she was into that ಇದು ಇದರಲ್ಲಿರೋದ್ರಿಂದ she is very much fine. ನಾನೀಗ ವೆಂಟಿಲೇಟರ್ ಆ ಥರ ಎಲ್ಲ ಅವ್ರು ನೋಡಿದ್ರು. ಆಮೇಲೆ ಪಕ್ಕದಲ್ಲಿ ಅವ್ರು ಕೇಳಿದ್ರು, ಗೊತ್ತಾಯ್ತಾ malashri ಅಂತ. ನಾನು ಹೇಳಿದೆ, ಅಮ್ಮ ನಾನು malashri ಅಂತ ಹೇಳಿದೆ. ಅವ್ರು ಒಂದು ಸೆಕೆಂಡ್ ಇನ್ನು ಕಣ್ಣಲ್ಲಿ ನೀರು ಹಾಕಿದ್ರು. She is very much improved and very fine. She is very happy to see her like this. I think no, she get much more better. She come back surely, no doubt. ಹೌದೌದು,
ಬೇರೆ ಏನಾದ್ರು ನೆನ್ಸೋಕೆ ಪ್ರಯತ್ನ ಪಟ್ಟಿದ್ರ ಅಂದ್ರೆ ಹೀರೋಯಿನ್ ಆಗಿ ಆ ಥರದ್ದು ಏನಾದ್ರು ನೆನಪಿಸಿದ್ರ ಅಥವಾ ಏನೋ ಬೇರೆ ತುಂಬ ಆಡಿದ್ರ?
ನಾನು ಬರೀ ಹೇಳಿದೆ, ಅಮ್ಮ ನಾನು ಯಾರು ಅಂತ ಗೊತ್ತಾಯ್ತಾ, ನಾನು malashri ಅಂತ ತಕ್ಷಣನೇ ಅವ್ರು ನನ್ನ ನೋಡ್ತಾ ಇದ್ರು. ನೋಡಿ ಒಂದ್ಸಲ ಕಣ್ಣು ನಕ್ಕರು. ಆಮೇಲೆ I was fine at least ಇನ್ನು malashri ಅಂದ ತಕ್ಷಣನೇ ನಾನು ನೋಡಿ ಒಂದು ರಿಯಾಕ್ಟ್ ಮಾಡಿದ್ದಾರೆ. ತುಂಬ ಖುಷಿ ಅನಿಸ್ತು. Because ನನಗೆ ಹೆಸರಿಟ್ಟಿರೋದೇ malashri ಅಂತ ಹೆಸರಿಟ್ಟಿದ್ದೇ ಅವರು. ಶಿ ನಾನು ಈ ಪರಿಸ್ಥಿತಿ ಈ ಒಂದು ಪೊಸಿಷನಲ್ಲಿ ಇದ್ದೀನಿ ಅಂದರೆ because of Parvathamma Rajkumar ಅವ್ರ ಫ್ಯಾಮಿಲಿಯಿಂದ. ನಿಜವಾಗ್ಲೂ ಅವ್ರನ್ನ ಈ ಒಂದು ಪರಿಸ್ಥಿತಿ ನೋಡೋಕೆ ತುಂಬ ಕಷ್ಟ ಅನಿಸುತ್ತೆ. ಬಟ್ ಒಂದು ಖುಷಿ ಏನಂದರೆ she is getting better. So definitely ಅವರು ಚೆನ್ನಾಗಿ ಆಗಿ ಬರ್ತಾರೆ, ಮತ್ತು ನಮ್ಮ ಮುಂದೆ ನಮ್ಮ ಜೊತೆಲೆಲ್ಲ ಓಡಾಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ.
ಡಾಕ್ಟರ್ ಏನಾದ್ರು ಮೀಟ್ ಮಾಡಿದ್ರ?
ಹಾಂ,
ಡಾಕ್ಟರ್ ಏನಾದ್ರು ಮೀಟ್ ಮಾಡಿದ್ರೆ ನೀವು ಡಾಕ್ಟರ್?
ಡಾಕ್ಟರ್ ಇದ್ರು ಹೊರಗಡೆ, but he told the just go watch see her. So ಮಾತಾಡಿಸಿ ಅವ್ರು ನನಗೆ ಹೇಳಿದ್ರು, ನೀವು ಅವ್ರಿಗೆ ನೀವು ಮಾತಾಡಿಸಿ, ನೀವು ಯಾರು ಅಂತ ಹೇಳಿ ಅವ್ರಿಗೆ ಅಂತ ಹೇಳಿದ್ರು. So I spoke to her. So ಅವ್ರು ರಿಯಾಕ್ಟ್ ಮಾಡಿದ್ರು ಅವರು. ಸೊ she is conscious ಅಲ್ಲಿದ್ದಾರೆ, fine.